ಇಂಥ ವಿಚಾರ ಯಾರು ಕೇಳಲ್ವಾ ಗುರುಗಳೇ?
ಯಾರು ಕೇಳಲ್ಲ. ಅಲ್ಲಿ ಏನಾಗ್ಬಿಟ್ಟಿರೋದು ಗೊತ್ತಾ ಜಪಿ?
ಹೌದು.
ಲೀಸ್ಗೆ ಹಾಕ್ಸ್ಕೊಂಬಿಟ್ಟಿದ್ದಾರೆ ಕೆಲವು ಜನಗಳು. ಹೆಂಗೆ ಅಂದರೆ ನಾನು ಇಂಥದ್ನೇ ನೋಡ್ಬೇಕು, ಇಂಥದ್ನೇ ಕೇಳಿಸ್ಕೋಬೇಕು, ಇಂಥದ್ನೇ ಮಾತಾಡಬೇಕು, ಇಂಥವ್ರನ್ನೇ ನಾನು ನೋಡಬೇಕು ಅಂತ ಒಂದು ಲೀಸಿಗೆ ಹಾಕ್ಸ್ಕೊಂಬಿಟ್ಟಿದ್ದಾರೆ.
ಹೌದು.
ಅಂದರೆ ನಾವು ಕಿವಿಗೆ ಈಗ ಸುಳ್ಳನ್ನೇ ಕೇಳಬೇಕು ಅಂದರೆ ಅವ್ರಿಗೆ ಸುಳ್ಳಿಂದೇ ಕೇಳ್ತಾರೆ, ವೀಡಿಯೋಗಳು ನೋಡ್ಕೊತ ಹೋಗ್ತಿರ್ತಾರೆ. ಈಗ ಯಾವ್ದಾರ ಅದರಲ್ಲಿ ಯಾವ್ದಾರ ಒಂದು ಮೋಸದ ಕೇಳಬೇಕು, ಮೋಸ ಮಾಡಿರ್ತಾರೆ ನೋಡಿ. ಈಗ ಕೆಲವು ಜನ ಸುಮ್ಮನೆ ಕಳ್ತನ ಮಾಡಲ್ಲ, ಕೆಲವೊಂದು ಯೂಟ್ಯೂಬು ಅವು ಇವು ನೋಡ್ಬಿಟ್ಟು ಕಲಿತೆ ಅಂತ ಹೇಳಲ್ವ ಅವರು ಜನಗಳು?
ಹೌದು.
ಈಗ ಎಷ್ಟೋ ಜನ ಅದೇ ಪ್ರೇರಣೆ ಆಗೈತಿ. ಈಗ ಒಂದು ರೇಪ್ ಮಾಡೋದಾಗಲಿ ಪ್ರತಿಯೊಂದಾಗಲಿ ಆ ಸಮ ಸಬ್ಜೆಕ್ಟಿಗೆ ತಕ್ಕ ಜನಗಳು ಆ ಥರ ವೀಡಿಯೋಗಳ್ನ ಆ ಥರ ವಿಚಾರಗಳ್ನ ಕೇಳಿಸ್ತಾರೆ, ಕೇಳ್ಕೊತ ಹೋಗ್ತಾರೆ.
ಹೌದು. ಹೌದು.
ಬಟ್ ಇದು ಸೋಷಿಯಲ್ ಮೀಡಿಯಾ ಅನ್ನೋದು ಸಮುದ್ರ ಇದು.
ಹೌದು.
ಇಲ್ಲಿ ಎಲ್ಲ ಥರನೂ ಐತಿ. ಹಂಗಾಗಿ ಇಲ್ಲಿ ಪ್ರತಿಯೊಂದಕ್ಕೂ ಒಂದು ಬೆಲೆ ಐತಿ. ಹ್ಞೂ ಮತ್ತೇನು ಅಂದರೆ ಇಲ್ಲಿ ಯಾವ ಥರ ಅಂದರೆ ಜಗತ್ತು ಅವನು ಓಡ್ತವನೆ, ನಾನು ಓಡ್ತಾ ಇದ್ದೀನಿ, ಅವನೇನೋ ಮಾಡ್ತವನೆ, ನಾನು ಮಾಡ್ತಾ ಇದ್ದೀನಿ.
ಹೌದು.
ಈ ಥರ ಫಿಕ್ಸೆಡ್ ಆಗ್ಬಿಡುತ್ತೆ ಲೈಫ್, ಟೈಮ್ ಟೇಬಲ್ ಲೈಫು. ಬೆಳಗ್ಗೆ ಎದ್ದ ತಕ್ಷಣ ಇಷ್ಟು ಮಾಡಬೇಕು, ಹಿಂಗೆ ಮಾಡಬೇಕು, ಎದ್ದೇಳಬೇಕು, ಟೀ ಕುಡಿಬೇಕು, ಈ ಥರ ಕೆಲಸ ಮಾಡಬೇಕು, ಇಷ್ಟು ಒಂದು ಜೀವನ.
ಹೌದು.
ಬಟ್ ಹೊರಗಡೆ ಬಿಡ್ತಾ ಇಲ್ಲ ಇದನ್ನ ಬ್ರೈನ್ನ. ಅಂದರೆ ನಮಗೆ ಎಲ್ಲಿ ಬಿಡೋಕ್ಕೆ ಟೈಮ್ ಎಲ್ಲಿ ಸಿಗ್ತೈತೆ ಪಾಪ ಅವ್ರಿಗೆ? ಇಪ್ಪತ್ನಾಲ್ಕು ಗಂಟೆ ಬ್ಯುಸಿ ಇರ್ತಾರೆ ಕೆಲಸದಲ್ಲಿ. ಹಂಗಾಗಿ ಅವ್ರು ತನ್ನನ್ನು ತಾನು ತಿಳಿಯೋಕ್ಕಾಗಲ್ಲ. ಮೇನ್ ಏನಂದರೆ ತನ್ನನ್ನು ತಾನು ತಿಳಿಬೇಕು. ತನ್ನನ್ನು ತಾನು ತಿಳಿಯುವುದೇ ಜ್ಞಾನ, ತನ್ನನ್ನು ತಾನು ತಿಳಿದಿರುವುದೇ ಅಜ್ಞಾನ. ಈ ಭೂಮಿಗೆ ಯಾಕೆ ಬಂದಿದ್ದೀವಿ, ಇಲ್ಲಿ ಎಷ್ಟು ದಿವಸ ಇರ್ತೀವಿ, ಮತ್ತು ಸಾವು ಬರುತ್ತೆ, ಸತ್ತಾಗ ಶರೀರ ಸಾಯುತ್ತಷ್ಟೇ, ನಿನ್ನೊಳಗಡೆ ಇರೋ ಆತ್ಮನ ಸಾವಿಲ್ಲ ಅವನಿಗೆ. ಯಾಕೆಂದರೆ ಈಗ ನೀನು ಬಟ್ಟೆ ಯಾವ ಥರ ಬಿಚ್ಚಾಕತ್ತಿ ಶರೀರ, ಹಂಗೆ ಆತ್ಮ ಇಂಥವು ಲೆಕ್ಕ ಇಲ್ಲ ಅಂತೆ. ಅಷ್ಟು ಶರೀರಗಳ್ನ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಬಂದರು ಅವರು. ಈಗ ನಾವು ಕೊಳೆ ಆದರೆ ಬಟ್ಟೆ ಇಟ್ಕೊಂತೀವಿ, ಬಿಚ್ಚಿ ಬಿಸಾಕಲ್ವೇ? ಈಗ ಹಂಗೆ ಓಡಾಡ್ತಾಯಿದ್ರೆ ಯಾರೇನು ಅನ್ಕೊಂತಾರೆ? ಒಂದಿನ ಕೊಳೆ ಆಗಂಗಿಲ್ಲ, ಹಂಗೆ ಬಿಚ್ಚಿ ಬಿಸಾಕ್ತಾರೆ. ಅದಕ್ಕೆ ಅಷ್ಟು ಫಾಸ್ಟಾಗಿ ಸಾಯ್ತವ್ರು ಜನ. ಮುಂಚೆ ವಾರಗಟ್ಟಲೆ ತಿಂಗ್ಳಗಟ್ಟಲೆ ಅವನ್ನೇ ಹಾಕ್ಕೊಂಡು ಓಡಿಸೋರು. ಇವಾಗ ಹಂಗಲ್ಲ, ಒಂದಾಯ್ತಾ ಐರನ್ ಗೀರನ್ ಎಲ್ಲ. ಈಗ ಡ್ರೆಸ್ಸಿಗೆ ನಿನಗೆ ಅಷ್ಟು ಬೆಲೆ ಇರ್ಬೇಕಾರೆ ಒಳಗಡೆ ಇರೋನು ಹಂಗೆ ನಿನ್ನನ್ನು ಕೇಳ್ತಾನೆ, ಏ ಏನೋ ನೀನು ಬಟ್ಟೆ ಹಾಕೋಣ ಬಟ್ಟೆಗೆ ಅಷ್ಟೊಂದು ರೆಸ್ಪೆಕ್ಟ್ ಕೊಡ್ತೀಯಾ, ಮತ್ತು ನಾನು ಹಂಗಾರೆ ಎಷ್ಟು ಶರೀರ ಚೇಂಜ್ ಮಾಡ್ತೀನಿ ಈಗ ನೋಡು ಅಂತಾನೆ. ಆವಾಗಲೇ ಕಾಯಿಲೆಗಳು ಅದು ಇದು ಬಂದು ಮನುಷ್ಯ ಚಿಕ್ಕ ವಯಸ್ಸಿಗೆ ಸತ್ತೋಗ್ತಿರೋದು. ಹ್ಞೂ ಒಂಥರ ಚಿತ್ರ ವಿಚಿತ್ರ ಜನ ಇಲ್ಲಿ ಹೆಂಗೆ ಓಡ್ತೈತೆ ಹಂಗೆ ಓಡ್ತಾ ಇರ್ಬೇಕಷ್ಟೇ. ಅವ್ರವ್ರಂತೆ ಕಾಣ್ತೈತಪ್ಪ ಜಗತ್ತು. ನಿನಗೊಂಥರ ಕಾಣ್ತೈತಿ, ಇನ್ನೊಬ್ರಿಗೊಂಥರ ಕಾಣ್ತೈತಿ. ಕೆಲವು ಜನಕ್ಕೆ ಈಗ ನೀನು ಬೆಳಿತಿದೀಯಾ, ಅವ್ರಿಗೆ ಹೊಟ್ಟೆ ಕಿಚ್ಚು, ಏ ಇವ್ನು ಹೇಗೆ ಬೆಳಿತಾನೆ, ಬೇಕಾದ್ರೆ ಬೇರೆಯವ್ರನ್ನ ಬೆಳೆಸ್ತಾರೆ. ಕಣ್ಣಿಗೆ ಹೆಂಗೆ ರೆಪ್ಪೆ ಕಾಣಲ್ಲ ಹಂಗೆ ನಿನ್ನ ಹತ್ರ ಇರೋರು, ನಿನ್ನ ಊರಿನ ಜನ ಈಗ ನೀನು ನೋಡಿರ್ತಾರೆ, ಏ ಇವನು ಇಂಥ ಬಡವನ ಮಗ, ಇವ್ನಿಗೆ ಬ್ಯಾಕ್ಗ್ರೌಂಡ್ ಇಲ್ಲ, ಇವ್ ನನ್ನ ಮಗ ಏನು ಹಿಂಗೆ ಬಂದ್ಬಿಟ್ಟ, ನಾನೇ ಬರ್ತಿಲ್ಲ, ನಾನು ಕಾರಾಗ ಓಡಾಡ್ತೀನಿ, ಬಿಲ್ಡಿಂಗ್ ಕಟ್ಟೀನಿ, ನನಗೆ ಜನಗಳು ಲೈಕ್ ಕೊಡ್ತಿಲ್ಲ, ಇವನಿಗೆ ಯಾಕೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅದೊಂದು ಹೊಟ್ಟೆ ಕಿಚ್ಚು ಪಡ್ಕೊತಾರೆ. ಈ ಥರ ಭಾಳ ಇದ್ದಾವೆ ಸಮಾಜದಲ್ಲಿ. ಅಂದರೆ ಅದನ್ನು ತಿನ್ನ ಅವ್ರನ್ನೇ ತಿನ್ನಕ್ಕೆ ಬರುತ್ತದು.
ಈಗ ಸಂತೆಯಲ್ಲಿ ನೀನು ಏನು ಕೊಂಡ್ಕೊಂತೀಯ, ಹಂಗೆ ನೀನು ಆ ಥರ ಹೊಟ್ಟೆ ಕಿಚ್ಚು ಪಟ್ಕೊಂಡೆ ಅಂದರೆ ಅದು ನಿನ್ನ ಅಕೌಂಟಿಗೆ ಬಂದು ಬೀಳ್ತು ಅಂತ.
ಹ್ಞೂ ಹ್ಞೂ
ಅಂದರೆ ನಿನ್ನ ಒಳಗಡೆ ಇರೋನೇ ಹೇಳ್ತಾನೆ ಅವ್ನು, ನನ್ನ ಮಗನೇ ನೀನು ಎಂಥವ್ನು ನೆರಳು. ಯಾಕೆಂದರೆ ಅದು ನೆರಳು ನಿನ್ನ ಒಳಗಡೆನೇ ಇರುತ್ತೆ, ಅದು ಹೊರಗೂ ಇರುತ್ತೆ ಒಳಗಡೆನೂ ಇರುತ್ತೆ.
ಹ್ಞೂ
ಅದಕ್ಕೆ ನೀನು ಯಾವತ್ತೂ ಮೋಸ ಮಾಡೋಕ್ಕಾಗಲ್ಲ. ಅದು ಪಕ್ಕ ಲೆಕ್ಕ ಕೊಡುತ್ತೆ.
ಹ್ಞೂ
ಮಶಾಣಕ್ಕೆ ಹೋದಾಗ ಸ್ವಲ್ಪ ಮಶಾಣಕ್ಕೆ ಹೋಗೋವರೆಗೂ ನಿನಗೆ ಬಿಡುತ್ತೆ, ಖಾಲಿ ಗೆಜ್ಜೆ ಕಟ್ಟಿ ಬಿಡುತ್ತೆ, ಕುಣಿ ಕುಣಿ ಮಗನೇ ಅಂತ.
ಹ್ಞೂ ಹ್ಞೂ
ಗೆಜ್ಜೆ ಸುಸ್ತಾಗುತ್ತೋ ಕುಣಿಯೋ ಸುಸ್ತಾಗ್ತಾನ?
ಹ್ಞೂ
ಕುಣಿಯೋನೇ ಸುಸ್ತು ಅಲ್ವಾ?
ಕೊನೆಯ ಹೌದು
ಮತ್ತು ಗೆಜ್ಜೆಯಲ್ಲಿ ಸುಸ್ತಾಗುತ್ತೆ. ಗೆಜ್ಜೆ ಅನ್ನೋದೇ ವಿಧಿ, ಕುಣಿಯೋದೇ ನಿನ್ನ ಜೀವಾತ್ಮ, ನಿನ್ನ ಕರ್ಮಗಳು. ಇಲ್ಲೆಲ್ಲ ಏನು ಹೇಳ್ತಾರೆ ಅಂದರೆ, ಒಳ್ಳೆ ಐರನ್ ಹಾಕ್ಕೊಂಡು ಬಟ್ಟೆ ಸ್ನಾನ ಗೀನ ಮಾಡ್ಕೊಂಡು ಒಳ್ಳೆ ಡ್ರೆಸ್ ಹಾಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ಎಲ್ಲ ಪರಿಹಾರ ಆಗುತ್ತೆ ಅಂತ ತಿಳ್ಕೊಂತಾರೆ.
ಹೌದು ಹೌದು
ಅವೆಲ್ಲ ಸುಳ್ಳು. ನಿನ್ನ ಕರ್ಮ ಫಸ್ಟು ನಿನ್ನ ಮನಸ್ಸು ಮಾಡ್ಕೋಬೇಕು. ಶರೀರ ಎಷ್ಟು ಉಜ್ಜಿ ತೊಳೆದ್ರು ಬೆಳಕರಿತಿ ಮತ್ತೆ ಅದೇ ಗಲೀಜಾಗುತ್ತಪ್ಪ.
ಹ್ಞೂ
ಈಗ ಮನುಷ್ಯನಿಗಿರೋದು ನವದ್ವಾರಗಳು, ಯಾವುದಾದ್ರೂ ಒಂದಾದರೂ ಸ್ವಚ್ಛವಾಗಿದ್ದಾವೆ.
ಹ್ಞೂ
ಕಣ್ಣಲ್ಲಿ ಪಿಸ್ರು ಬರುತ್ತೆ, ಮೂಗಲ್ಲಿ ಗೊಣ್ಣೆ ಬರುತ್ತೆ, ಬಾಯಲ್ಲಿ ಇದು ಬರುತ್ತೆ, ಹುಚ್ಚ ಒಯ್ತೀಯ, ಕಕ್ಕಸ್ ಮಾಡ್ತೀಯ, ಕಿವಿಯಲ್ಲಿ ಗುಗ್ನೆ ಬರುತ್ತೆ. ಮತ್ತು ಯಾವ ಚೆನ್ನಾಗಿದ್ದಾವೆ ಅಂತ ಬೇರೆಯವ್ರಿಗೆ ಬುದ್ಧಿವಾದ ಹೇಳ್ತೀಯ ನೀನು?
ಹೌದು
ಅವ್ರು ಸರಿ ಇದ್ದಾರೆ ಇವ್ರು ಸರಿ ಇದ್ದಾರೆ ಅಂತ ನಿನ್ನ ನೀನು ತೊಳ್ಕೊಳಕ್ಕೆ ಟೈಮ್ ಇಲ್ಲ ಅಂತ ನೋಡಿ. ಡೈಲಿ ತೊಳ್ಕೊಂಡ್ರು ಸಾಲದಲ್ಲ ಅಲ್ವಾ?
ಹೌದು
ಒಂದಿನ ಎರಡು ದಿನ ವಯಸ್ಸಿದ್ದಾಗ ಚೆನ್ನಾಗಿ ಮಾಡ್ತೀಯ, ಆಮೇಲೆ ಯಾ ಹೋಗಪ್ಪ ಯಾವ ಸ್ನಾನ ಅದೇ ಅಲ್ವಾ?
ಹೌದು
ಅಂದರೆ ಅದನ್ನು ಹೊರಗಡೆ ತೊಳ್ಕೊಳೋ ಬದಲು ಒಳಗಡೆ ತೊಳ್ಕೊಂಡೆ ಅಂದರೆ ಒಂದು ಸತಿ ತೊಳ್ಕೊಂಬಿಟ್ರೆ ಸಾಕಂತ ನಿನಗೆ.
ಹೌದು
ನೀನು ಎಷ್ಟು ಜನ್ಮದಲ್ಲಿ ಹುಟ್ಟಿರ್ತೀಯ ಅಷ್ಟು ಪಾಪಗಳೆಲ್ಲ ಹೊರಟೋಗ್ಬಿಡ್ತವೆ.
ಹೌದು
ಇಲ್ಲಾಂದರೆ ಇವು ಮತ್ತೆ ನೀನು ಲೆಕ್ಕ ಕಟ್ಟಲೇಬೇಕಪ್ಪ. ಭಾಳ ದೊಡ್ಡದೈತೆ ಮಾನವ ಜನ್ಮ.
ಹೌದು.